ರಚನಾ ಕವಿತಾ ಸರಪಳಿಯಲ್ಲಿ ಇಂದು ನನ್ನ ಪುಟ್ಟ ಕವಿತೆ ನೆನಪಾಗಲಿಲ್ಲ. ನೆನಪಾಗಲಿಲ್ಲವೇ ಕೇಳಿದಳಾಕೆ ಹೀಗೆ ನನ್ನನ್ನು, ಕೇಳಿದಳಾಕೆ ಹೀಗೆ ನನ್ನನ್ನು, ನನ್ನ ನೆನಪಾಗಲಿಲ್ಲವೇ, ನನ್ನ ನೆನಪಾಗಲಿಲ್ಲವೇ? ಯೋಚಿಸಿದೆ, ತಲೆ ಕೆರೆಯುತ್ತಾ ಹೇಳಿದೆ, ಗುಟ್ಟಾದ ಮಾತೊಂದ ನಿನಗೆಂದು ಹೇಳಲೇ, ಗುಟ್ಟಾದ ಮಾತೊಂದ ನಿನಗೊಂ ನಿನಗೆಂದು ಹೇಳಲೇ. ಕಿವಿಯ ಮೇಲಿನ ಕೂದಲನ್ನು ಸರಿಸಿ ಪಿಸುಗುಟ್ಟೆ, ಓ ಹೆಂಡತಿ, ಓ ಹೆಂಡತಿ, ನಿನ್ನ ನೆನಪಾಗಲು ನಾ ನಿನ್ನನ್ನು ಒಂದಿನಿತು ಮರೆಯಬೇಕಲ್ಲ, ನಿನ್ನ ನೆನಪಾಗಲು ನಾನು ಒಂದಿನಿತು ನಿನ್ನ ಮರೆಯಬೇಕಲ್ಲ. ನೆಲೆಸಿರುವೆ ನೀ ನನ್ನೊಳಗೆ ನನ್ನ ತನುಮನಗಳಲ್ಲಿ, ನೆಲೆಸಿರುವೆ ನೀ ನನ್ನೊಳಗೆ ನನ್ನ ತನುಮನಗಳಲ್ಲಿ, ನನ್ನ ಜೀವದ ಪ್ರತಿ ಉಸಿರಿನಲ್ಲಿ, ನನ್ನ ಹೃದಯದ ಪ್ರತಿ ಬಡಿತದಲ್ಲಿ, ನನ್ನ ಜೀವದ ಪ್ರತಿ ಉಸಿರಿನಲ್ಲಿ, ನನ್ನ ಹೃದಯದ ಪ್ರತಿ ಬಡಿತದಲ್ಲಿ. ವೆಂಕಟೇಶ್ ಕಾಮತ್, ಉಡುಪಿ.